ದೂತ ಹೇಳಿದ್ದಕ್ಕೂ ಇಲ್ಲಿ ಬಂದು ನಿನ್ನ ಸಂಸ್ಕಾರವನ್ನು ನೋಡುವುದಕ್ಕೂ ಎಲ್ಲವೂ ಅಜಗಜಾಂತರ ವ್ಯತ್ಯಾಸ. ನಿನ್ನ ಮುಖವನ್ನು ನೋಡಿದ ಕ್ಷಣದಲ್ಲಿ ಉತ್ತಮ ಕುಲದಲ್ಲಿ ಹುಟ್ಟಿದ ಹೆಣ್ಣು ನೀನು, ಸಂಸ್ಕಾರ ಭರಿತಲ್ಲ ನೀನು ಎನ್ನುವುದನ್ನು ನಿನ್ನ ನೋಡುವಾಗಲೇ ಗೊತ್ತಾಗುತ್ತಾ ಉಂಟು. ನೀನು ಯಾರೆಂಬ ಪರಿಚಯ ನನಗಿಲ್ಲ. ಅಂತೂ ಕಮಲಾವತಿ ಪಟ್ಟಣಕ್ಕೆ ನೀನು ಮಧ್ಯರಾತ್ರಿಯ ಹೊತ್ತಿನಲ್ಲಿ ಬಂದಿದ್ದಿ. ಓ ಹೆಣ್ಣೆ, ಈ ಮಧ್ಯರಾತ್ರಿಯ ಹೊತ್ತಿನಲ್ಲಿ ನೀನು ಬಂದದ್ದು ಸರಿ. ಹಾಗಾದ್ರೆ ನೀನು ಯಾರು? ನಿನಗೆ ಮದುವೆಯಾಗಿದೆ ಎಂದು ನಿನ್ನ ನೋಡುವಾಗಲೇ ಗೊತ್ತಾಗುತ್ತದೆ. ನಿನ್ನ ಕೈ ಹಿಡಿದಂತಹ ಸತಿ ಯಾರು? ಯಾವ ದೇಶದಿಂದ ಇಲ್ಲಿಗೆ ಬಂದಿದ್ದು? ನನ್ನಿಂದ ಏನಾಗಬೇಕು ಎನ್ನುವುದನ್ನು ತಿಳಿಸ್ತೀಯ?
ಭೂಪತಿ,
ಓ
ನೀನು ನನ್ನನ್ನು ಕಂಡಂತಹ ಹೊತ್ತಲ್ಲಿ ಯಾವ ರೀತಿಯಲ್ಲಿ ಮಾಡಿಕೊಳ್ಬೇಕು, ಯಾವ ರೀತಿಯಲ್ಲಿ ಹೆಣ್ಣಾದವರಿಗೆ ಸತ್ಕಾರವನ್ನು ಮಾಡಬೇಕು ಎನ್ನುವುದನ್ನು ಚೆನ್ನಾಗಿ ಅರಿತು ವ್ಯವಹರಿಸುವ ನೀನು. ನಿನ್ನ ಮೇಲೆ ಗೌರವ ಇನ್ನೂ ಹೆಚ್ಚಾಗುತ್ತಾ ಇದೆ. ಬಂದಾಗ ನೀನು ತಿಳಿಸಿದೆಯಲ್ಲ, ನಿನ್ನ ಯಾವ ವಿಚಾರ ಕೂಡ ನೆರವೇರಿಸಿಕೊಡ್ತೇನೆ ಹಾಗೆ ಆಡಿದ ಮಾತು ಸತ್ಯವಾಗಬೇಕಾದರೆ, ನನ್ನ ಎಲ್ಲಾ ವಿಚಾರಗಳು ತಿಳಿಸಬೇಕಾದರೆ, ನನಗೆ ಭರವಸೆ ಉಂಟಾಗಬೇಕಾದರೆ, ನನ್ನ ಇಚ್ಛೆಯನ್ನು ಈಡೇರಿಸಿಕೊಡ್ತೇನೆ ಹಾಗೆ ಕೈ ನಂಬುಗೆ ಇದ್ರೆ ಮತ್ತೆಲ್ಲವನ್ನೂ ವಿವರಿಸ್ತೇನೆ ನಾನು.
ಈಗ ಭಾಷೆಯನ್ನು ಕೊಡಬೇಕಾ?
ಸರಿ.
ಎಷ್ಟಾದರೂ ನೀನು ಮದುವೆಯಾದ ಹೆಣ್ಣು, ಯಾವತ್ತೂ ಕೂಡ ಭಾಷೆಯನ್ನು ಕೊಡುವಾಗ ಮದುವೆಯಾದ ಹೆಣ್ಣು ಯಾವತ್ತು ಪತಿವ್ರತೆಯಾಗಿರ್ತಾಳೆ ಎನ್ನುವುದು ನಮ್ಮ ಭರತ ಖಂಡದ ಸಂಸ್ಕಾರ. ಹಾಗಿರುವಾಗ ಕೈ ತಟ್ಟಿ ನಿನಗೆ ನಾನು ಭಾಷೆಯನ್ನು ಕೊಡುವಂತಿಲ್ಲ. ನೀನು ಹೇಳಿದಂತಹ ಮಾತನ್ನು ನೆರವೇರಿಸಿ ಕೊಡುತ್ತೇನೆ ಎನ್ನುವುದಾಗಿ ಆತ್ಮ ಸಾಕ್ಷಿಯಾಗಿ ನನ್ನ ಎದೆ ಮೇಲೆ ಕೈ ಇಟ್ಟುಕೊಂಡು ಮಾತನ್ನು ಕೊಡು.
ಸಮಾಧಾನವಾಯಿತು. ಹಾಗಾದರೆ ಈಗ ಕೇಳು.
ದ್ವಾರಕೆಯಳು ಸಚ್ಚಿದಾನಂದ ದ್ವಾರಕೆಯಳು ಸಚ್ಚಿದಾನಂದ ನಗಿದ ವೀರನೆಲ್ಲ ಜಗವು ಮಗನಿಗೆ ಶರಣ ಮಡಿದು ದ್ವಾರಿಕ ಮಗನಿಗೆ ಶರಣ ಮಡಿದು ಜನ ಮಗನೆಂಬುವನು ತಾನು ಮಂದರಧರನ ಕುವರಗೆ ನಿನ್ನಯ ನಂದನೆ ರತಿಯ ನೀಡಾಗ ಮಂದರಧರನ ಕುವರಗೆ ನಿನ್ನಯ ನಂದನೆ ರತಿಯ ನೀಡಾಗ ಚಂದದಿ ಲಗ್ನ ಮಾಡಬಹುದ ನಡೆದವರಿಗೆ ತಾನಂದವು ಚಂದದಿ ಲಗ್ನ ಮಾಡಬಹುದ ನಡೆತಂದಿಗೆ ತಾನಂದವು ದ್ವಾರಕೆಯೊಳು ರತಿವಲ್ಲಭ ಕೃಷ್ಣ.
ಮೊದಲಾಗಿ ನಿನ್ನ ಪರಿಚಯವನ್ನು ತಿಳಿಸ್ತಾ ಇದ್ದೇನೆ. ದ್ರುಪದ ಮಹಾರಾಜನ ಮಗಳು ನಾನು, ದ್ರೌಪದಿ ಎನ್ನುವ ಹಾಗೆ ಕರೆಯುತ್ತಾರೆ. ಪಾಂಡವರ ಐವರ ಸತಿ ನಾನು.
ನೀನು?
ಹೌದು. ಲೋಕದಲ್ಲಿ ದೇವರೆನ್ನುವ ಹಾಗೆ ಎಲ್ಲರೂ ಕರೆಸಲ್ಪಟ್ಟಂತಹ ಕೃಷ್ಣ ಪರಮಾತ್ಮನ ತಂಗಿ ನಾನು. ಹಾಗಾದರೆ ಬರುವುದಕ್ಕೆ ಕಾರಣವೇನು?
ಏನು?
ಬಲವಾಗಿ ಒಂದು ಕೃಷ್ಣ ಪರಮಾತ್ಮನಿಗೆ ಮಗೊಬ್ಬನಿದ್ದಾನೆ, ಕುಮಾರ ಮನ್ಮಥ ಎನ್ನುವ ಹಾಗೆ ಅವನನ್ನು ಗುರುತಿಸಿದ್ದಾರೆ. ಆತ ಪ್ರಾಯಪ್ರಬುದ್ಧನಾಗಿದ್ದಾನೆ. ವಯಸ್ಸಿಗೆ ಬರುತ್ತಿರುವಂತಹ ಸಮಯದಲ್ಲಿ ಕೆಲವರ ಸಂಸ್ಕಾರವನ್ನು ಮಾಡಿ ಮುಗಿಸಬೇಕಾದ ತಂದೆ ತಾಯಿಯವರ ಕರ್ತವ್ಯ. ಅದರಲ್ಲಿ ಮದುವೆಯು ಒಂದು. ಅದನ್ನು ಮಾಡುವಂತಹ ಸಮಯ ಈಗ ಕೂಡಿ ಬಂದಿದೆ. ಹೋದ್ರೆ ಎಲ್ಲಿದ್ದಾಳೆ ಎನ್ನುವ ಹಾಗೆ ಹುಡುಕುತ್ತಾ ಬಂದಾಗ ನನ್ನ ಕಿವಿಗಳಿಗೂ ಕಣ್ಣಿಗೂ ಗೋಚರಿಸಿತು ನಿನ್ನ ಮಗಳಾಗಿರುವಂತಹ ರತಿ. ಕೈ ಮುಗಿದು ಕೇಳ್ತಾ ಇದ್ದೇನೆ, ನಿನ್ನ ಮಗಳಾಗಿರುವಂತಹ ರತಿಯನ್ನು ಮಗನಿಗೆ ಧಾರೆ.